ಇರತಕ್ಕಂಥ ಸಮಯದಲ್ಲಿಯೇ ತಾವು ಕಲ್ತ್ರೆ ನಮಗೂ ಒಂದು ನೀವು ಎಲ್ಲೆಲ್ಲಿ ಕೂತ್ ಕಲಿತಿದ್ರೋ ಅದರ ವೈಬ್ರೇಷನ್ ಅನ್ನ ರಿಸೀವ್ ಮಾಡೋಕೆ ನಮ್ಗೆ ಅವಕಾಶ ಆಗುತ್ತೆ. ನಿಮಗೂ ಹೇಳ್ಕೊಡುವವರ ಒಂದು ಭಾವನೆಯನ್ನ ರಿಸೀವ್ ಮಾಡ್ಲಿಕ್ಕಾಗತ್ತೆ. ಎಲ್ಲಿಗೆ ಹೋದ್ರೆ ಯಾವತ್ತೋ ಊದಿನ ಕಡ್ಡಿ ಹಚ್ಚಿದ್ದನ್ನ ಇನ್ಯಾವತ್ತೋ ಸ್ಮೆಲ್ ಬರ್ತಿದೆ ಅಂತ ಸುಮ್ಮನೆ ಹೇಳ್ಕೊಂಡಂಗೆ ಆಗುತ್ತೆ. ಆ ಟೈಮಲ್ಲೇ ನಾವು ಊದಿನ ಕಡ್ಡಿ ಬೆಳಗಿಸಿದಾಗ ಆ ಪರಿಮಳವನ್ನು ಆಸ್ವಾದಿಸೋದು ಹೇಗೋ ಹಾಗೆ ಪಾಠ ಅನಿವಾರ್ಯತೆ ಇದ್ದ ಪಕ್ಷದಲ್ಲಿ ಆ ಕ್ಲಾಸಿನ ಸಮಯ ಬೇರೆ ಅದನ್ನು ರೆಕಾರ್ಡ್ ಆಗಿ ಸಿಗತ್ತೆ, ಯೂಟ್ಯೂಬಲ್ಲಿ ತಗೊಂಡು ಅಭ್ಯಾಸ ಮಾಡ್ಬೋದು. ಆದರೆ ಎಲ್ಲರೂ ಒಂದೇ ಸಮಯದಲ್ಲಿ ಎಲ್ಲ ಕಡೆ ಕೂತು ಕಲಿಯೋದಿದೆಯಲ್ಲ, ಅದೊಂದು ವಿಶೇಷ. ಅದಕ್ಕೆ ನನ್ನ ಹೇಳ್ಕೊಡುವವರ ಸಮಕ್ಷಮದಲ್ಲಿಯೇ ಕೂತು ಕಲಿತೀವಿ ಅನ್ನೋ ಭಾವ ಬಹಳ ದೊಡ್ಡದು. ಅದಕ್ಕೋಸ್ಕರ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಆನ್ಲೈನ್ ತರಗತಿ ಬಳಸಿ. ನಿನ್ನೆ ಮತ್ತೆ ಮೊನ್ನೆ ಹೇಳ್ಕೊಟ್ಟಂತಹ ಹಾಡಿದೆಯಲ್ವಾ, ಎರಡನೇ ಹಾಡು ಒಮ್ಮೆ ಇಲ್ಲಿ ಕಲಿತಂಥವರು ಅದನ್ನು ಪ್ರಸ್ತುತಪಡಿಸ್ತಾರೆ. ಅದನ್ನು ನೀವು ಗಮನಿಸಿ, ನೀವು ಅಲ್ಲಿ ಕೂತ್ಕೊಂಡು ಹಾಡಿ. ಕಲ್ತವರು, ಕಲಿತಿದ್ದವರು ಎಷ್ಟು ಕಲ್ತಿದ್ದೀನಿ, ಎಷ್ಟು ಕಲ್ತಿಲ್ಲ, ಎಷ್ಟು ಹೇಗೆ ಕಲ್ತ್ರೆ ಬರುತ್ತೆ, ಅವ್ರು ಹೇಗೆ ಹಾಡ್ತಾರೆ, ಹೇಳ್ಕೊಟ್ಟವ್ರು ಹೇಗೆ ಹಾಡಿದ್ದಾರೆ, ಅದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿ. ಒಟ್ಟಿಗೆ ಆದಷ್ಟು ನಾವು ಬೆಂಗಳೂರಿನಲ್ಲಿ ಸ್ವಾಮಿಯ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕಾದಾಗ, 100ನೇ ವರ್ಷ ಸ್ವಾಮಿಯ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮ ಮಾಡಬೇಕಾದಾಗ ಕಲ್ತವರೆಲ್ಲರೂ ಅಷ್ಟು 100 ಜನ ಹಾಡಲಿ, 200 ಜನ ಹಾಡಲಿ, ಒಬ್ಬರೇ ಹಾಡದಷ್ಟು ಸ್ಪಷ್ಟವಾಗಿ ಪರಿಣಾಮಕಾರಿಯಾಗಿ ಹಾಡೋಕ್ ಬರಬೇಕು. ನಮಗೆ ಸ್ವಾಮಿಯನ್ನ ಸಂಕೀರ್ತಿಸುವ ಮುಖಾಂತರ ಅವನ ಅನುಗ್ರಹವನ್ನ ಪಡಿಬೇಕು ಅನ್ನೋ ಭಾವದಿಂದ ಇವನ್ನ ನಡೆಸ್ತಾ ಇದ್ದೇವೆ. ಶಿವಮೊಗ್ಗದಲ್ಲೂ ಅದನ್ನ ಕಾರ್ಯಕ್ರಮ ಸ್ವಾಮಿಯ ಬರ್ತ್ಡೇ ಸೆಲೆಬ್ರೇಷನ್ ನಡೆಯುತ್ತೆ. ನಮ್ಮ ಇಲ್ಲಿ ಕಲ್ತವ್ರು ಹಾಡ್ತಾ ಇದ್ದಾರೆ. ಈ ಶಿವಮೊಗ್ಗದವ್ರಿಗೆ ಮಾತ್ರ ನಾವು ಆಫ್ಲೈನ್ ರಿವಿಷನ್ ಒಂದು 5-6 ಗೀತ ರಚನೆಗಳಾದ್ಮೇಲೆ ಇಟ್ಕೊಳ್ತೀವಿ ಆಫ್ಲೈನ್ ಅಲ್ಲಿ ಅದನ್ನ. ಅದು ಸಹ ಯೂಟ್ಯೂಬ್ ಮುಖಾಂತರ ಬಿತ್ತರಗೊಳ್ಳುತ್ತೆ. ಬೆಂಗಳೂರವರಿಗೆ ಎಲ್ಲ ನಮ್ಮ ಸಂಸ್ಥೆಯ 11 ಶಾಖೆಗಳು ಬೆಂಗಳೂರಿನಲ್ಲಿ ಪಾಠ ಮಾಡ್ತಾ ಟೀಚರ್ಸ್ ಇದ್ದಾರೆ. ಅವರೆಲ್ಲ ವಿದ್ಯಾರ್ಥಿಗಳು ಇದನ್ನ ಕಲಿಬೇಕು ಅಂತ ಒಂದು ಸರ್ಕ್ಯುಲೇಷನ್ ಕಳಿಸಲಾಗಿದೆ. ಹಾಗಾಗಿ ಇದರಿಂದ ಎಲ್ಲ ಟೀಚರ್ಸ್ಗಳು ಅದರ ಜವಾಬ್ದಾರಿ ತಗೊಳ್ಬೇಕು. ಬೆಂಗಳೂರಿನಲ್ಲಿ ನಮ್ಮ ಶಾಲೆಯಲ್ಲಿ ಕಲ್ತಂತಹ ಯಾರ್ಯಾರು ವಿದ್ಯಾರ್ಥಿಗಳಿದ್ದಾರೆ, ಒಂದೊಂದು ಶಾಲೆಯಿಂದನೂ ಚೆನ್ನಾಗಿ ಹಾಡುವ 5-5 ವಿದ್ಯಾರ್ಥಿಗಳನ್ನ ನಾವು ಹೆರಕಿ ಮುಂದೆ ಬರ್ತಕ್ಕಂತಹ ನಮ್ಮ ಹಲವಾರು ಚಟುವಟಿಕೆಗಳಲ್ಲಿ ಅವರನ್ನ ಬಳಸ್ಕೊಳ್ಳೋದಕ್ಕೆ ಬೇಕಾಗತ್ತೆ. ಅದಕ್ಕೆ ಟೀಚರಿಗೆ ಮೆಸೇಜ್ ಕೊಡಲಾಗಿದೆ. ಎಲ್ಲ ಶಾಖೆಯಲ್ಲೂ 5-5 ವಿದ್ಯಾರ್ಥಿಗಳು ಚೆನ್ನಾಗಿ ಹಾಡುವವರನ್ನ ಆಯ್ಕೆ ಮಾಡ್ಬೇಕು. 5 ಅಂದ್ರೆ 5 ರಿಸ್ಟ್ರಿಕ್ಷನ್ಸ್ ಇಲ್ಲ. 10 ಜನನು ಚೆನ್ನಾಗಿ ಹಾಡ್ತಾರೆ ಅಂದ್ರೆ 10 ಜನ ನಾವು ಹೆರ್ಕೊಬೋದು. ಆದ್ರೆ 5 ಜನನಾರು ಒಂದು ಶಾಖೆಯಿಂದ, ಒಂದು ಬ್ರಾಂಚಿಂದ ನಮಗೆ ಬೇಕು ಅನ್ನೋದನ್ನ ಇಟ್ಕೊಂಡಿದ್ದೀವಿ. ಅದಕ್ಕೆ ಟೀಚರ್ಸ್ ಅದು ಗಮನಿಸ್ತಾರೆ. ಅದು ಕೇವಲ ನಮ್ಮ ಮುಂದಿನ ಚಟುವಟಿಕೆಗೋಸ್ಕರ ಆಯ್ಕೆ ಮಾಡ್ತಿರೋದನ್ನ ಬೆಂಗಳೂರಿನಲ್ಲಿ ನಮ್ಮ ಶಾಲೆಯಿಂದ ಹೊರತುಪಡಿಸಿ ಕಲಿಯೋರು ಸಹ ನಮಗೆ ಒಂದೇ, ಅವ್ರು ಬೇರೆ ಇವ್ರು ಬೇರೆ ಇಲ್ಲ. ಆದರೆ ಸಂಗೀತ ಕಲ್ತವರಿಗೆ ಬೇಗ ಗ್ರಹಿಸೋಕ್ಕಾಗೋ ಹಾಗೆ, ಸಂಗೀತ ಕಲಿದೇ ಇದ್ದಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ. ಆದರೆ ಸ್ವಾಮಿಯ ಭಜನ್, ಸ್ವಾಮಿಯ ಸತ್ಸಾಯಿ ಬಂಧುಗಳಿಗೆ ಮಾತ್ರ ಅವ್ರಿಗೆ ಭಜನೆ ಹಾಡ್ತಿರೋದ್ರಿಂದ ಅವರಿಗೆ ಹಾಡುವುದು ಸಹಜ. ಮತ್ತೆ ಸೂಕ್ಷ್ಮ ಸಂಗೀತದ ಸೂಕ್ಷ್ಮಗಳನ್ನ ಸ್ವಲ್ಪ ಗಮನಿಸಿ ವಾಯ್ಸನ್ನ ಮೋಲ್ಡ್ ಮಾಡ್ಕೊಂಡ್ರೆ ಎಲ್ಲರೂ ಚೆನ್ನಾಗಿ ಹಾಡ್ಬೋದು. ಎಲ್ಲರಿಗೂ ಶುಭವಾಗ್ಲಿ. ನಿನ್ನೆ ಮೊನ್ನೆ ಕಲ್ತಂತಹ ಎರಡನೇ ರಚನೆಯನ್ನ ಈಗ ಹಾಡ್ತಾರೆ.
ಶರಣು ಶರಣು ಸಾಯಿ ಬಾಬಾಗೆ ಶರಣು ಶರಣು ಸ್ವಾಮಿಗೆ ಶರಣು ಶರಣು ಸಾಯಿ ಬಾಬಾಗೆ ಶರಣು ಶರಣು ಸ್ವಾಮಿಗೆ ಶರಣು ಶರಣು ಸಾಯಿ ಬಾಬಾಗೆ ಶರಣು ಶರಣು ಸ್ವಾಮಿಗೆ ಶರಣು ಶರಣು ಸಾಯಿ ಬಾಬಾಗೆ ಶರಣು ಶರಣು ಸ್ವಾಮಿಗೆ. ಸತ್ಯಕೃತಯುಗದಿ ಸರ್ವಮಂಗಳಕ್ಕೆ ಅವತಾರವೆತ್ತಿದ ನಾರಾಯಣನಿಗೆ ಸತ್ಯಕೃತಯುಗದಿ ಸರ್ವಮಂಗಳಕ್ಕೆ ಅವತಾರವೆತ್ತಿದ ನಾರಾಯಣನಿಗೆ ಆದಿಯಲ್ಲಿ ವೇದವನು ಬೋಧಿಸಲು ವ್ಯಾಸರೂಪದಿ ಬಂದ ವಿಷ್ಣುವಿಗೆ ಆದಿಯಲ್ಲಿ ವೇದವನು ಬೋಧಿಸಲು ವ್ಯಾಸರೂಪದಿ ಬಂದ ವಿಷ್ಣುವಿಗೆ ಶರಣು ಶರಣು ಸಾಯಿ ಬಾಬಾಗೆ ಶರಣು ಶರಣು ಸ್ವಾಮಿಗೆ ಶರಣು ಶರಣು ಸಾಯಿ ಬಾಬಾಗೆ ಶರಣು ಶರಣು ಸ್ವಾಮಿಗೆ. ಮಾನವತೆಯ ಪುನರುಜ್ಜೀವನಕ್ಕೆ ಕಲಿಯುಗದವತಾರ ಸ್ವಾಮಿ ಸಾಯಿಗೆ ಮಾನವತೆಯ ಪುನರುಜ್ಜೀವನಕ್ಕೆ ಕಲಿಯುಗದವತಾರ ಸ್ವಾಮಿ ಸಾಯಿಗೆ ಸರ್ವಮತ ಸಮಸ್ತ ಬೋಧಕಗೆ ಸಾಯಿದಾಸ ಪ್ರಿಯನಿ.
ಶರಣು, ಸರ್ವಮತ ಸಮರ್ಥ ಬೋಧಕಗೆ ಸಾಯಿದಾಸ ಪ್ರಿಯನಿಗೆ ಶರಣು ಶರಣು ಶರಣು, ಸಾಯಿ ಬಾಬಗೆ ಶರಣು ಶರಣು, ಸ್ವಾಮಿಗೆ ಶರಣು ಶರಣು, ಸಾಯಿ ಬಾಬಗೆ ಶರಣು ಶರಣು, ಸ್ವಾಮಿಗೆ ಶರಣು ಶರಣು, ಸ್ವಾಮಿಗೆ ಶರಣು ಶರಣು, ಸ್ವಾಮಿಗೆ.
ಈ ಸಾಹಿತ್ಯವನ್ನ ಕನ್ನಡ ಬರುವವರೆಲ್ಲರೂ ಈ ಸಾಹಿತ್ಯವನ್ನ ಕೇಳಿದ್ರೆ ಅರ್ಥವಾಗತ್ತೆ. ಅಷ್ಟೇ ಸ್ವಾಮಿಯ ಸಾಕ್ಷಾತ್ಕಾರಕ್ಕೆ ಅವಕಾಶ ಮಾಡಿಕೊಡುತ್ತೆ ಆ ಸಾಹಿತ್ಯ. ಅರ್ಥವಾಗೋದ್ರ ಜೊತೆಗೆ ಸಾಹಿತ್ಯ ಸ್ವಾಮಿಯನ್ನ ಹತ್ತಿರದಿಂದ ಬಂದಂಥವರು, ಸ್ವಾಮಿಯ ಒಡನಾಟಕ್ಕೆ, ಸ್ವಾಮಿಯ ದರ್ಶನ ಪಡೆದಂತಹವರಿಗಂತೂ ಈ ಎಲ್ಲ ಸ್ವಾಮಿಯನ್ನ ಈ ಹಾಡು ಹೇಳ್ತಾ ತುಂಬಾ ಭಾವಪರವಶತೆಗೆ, ಸ್ವಾಮಿಗೆ ತನ್ಮಯ ಆಗೋದಕ್ಕೆ ಅವಕಾಶವಾಗುವ ರೀತಿಯಲ್ಲಿ ಭಾಸ್ಕರರು ಸಾಹಿತ್ಯವನ್ನು ಬರೆದಿದ್ದಾರೆ. ಅವರ ಅನುಭವ ಸಾಹಿತ್ಯ ಆದದ್ರಿಂದ ಇದು ಬಹಳ ಪರಿಣಾಮಕಾರಿಯಾಗಿದೆ. ಮುಂದಿನ ರಚನೆ ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನಗೆ ನನ್ನ ಸಂರಕ್ಷಣೆ ಅಂತಕ್ಕಂತಹ ರಚನೆ. ಇದು ಪಿಚ್ಚು ಎ ಪಿಚ್ಚಲ್ಲಿ ಹೇಳ್ಕೊಡ್ತಾ ಇದ್ದೇವೆ. ಅರ್ಚನೆಯೇ ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಇಲ್ಲಿ ಅರ್ಚನೆಯೇ ಅರ್ಚನೆಯೇ ನಿನಗೆ, ಅರ್ಚನೆಯೇ ನಿನಗೆ.
ಅರ್ಚನೆಯೇ ನಿನಗೆ, ಅರ್ಚನೆಯೇ ನಿನಗೆ, ಅರ್ಚನೆಯೇ ನಿನಗೆ
ಇನ್ನೊಮ್ಮೆ ಗುರು ದಕ್ಷಿಣೆ ಸಾಯಿ,
ಗುರು ದಕ್ಷಿಣೆ ಸಾಯಿ,
ಗುರು ದಕ್ಷಿಣೆ ಸಾಯಿ,
ಗುರು ದಕ್ಷಿಣೆ ಸಾಯಿ.
ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ.
ಅರ್ಚನೆ ಅರ್ಚನೆ ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ಅರ್ಚನೆಯೇ ನಿನಗೆ ಗುರು
ಸಾ ಆಗ ಅಲ್ಲಿಂದ ಕೆಲವು ತಪ್ಪು ಹೇಳ್ತಾ ಇದ್ದೀರಿ. ಆ ಸುದ್ದಿ ಒಂಚೂರು ಹೋಗ್ತಾ ಇದೆ. ಅರ್ಚನೆ ಕರೆಕ್ಟಾಗಿ ಗಮನಿಸಾಡ್ಬೇಕು. ಅರ್ಚನೆಯೇ
ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ.
ಇನ್ನೊಮ್ಮೆ.
ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ.
ನಿನಗೆ ಗುರು ದಕ್ಷಿಣೆ ಸಾಯಿ. ನಿನ್ನನುಗ್ರಹವೇ, ನಿನ್ನನುಗ್ರಹವೇ, ಅನುಗ್ರಹವೇ ನನ್ನ ಸಂರಕ್ಷಣೆ,
ನಿನ್ನನುಗ್ರಹವೇ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ,
ನನ್ನ ಸಂರಕ್ಷಣೆ.
ನನ್ನ ಸಂರಕ್ಷಣೆ.
ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ, ನಿನ್ನನುಗ್ರಹ
ನಿನ್ನ ನಿನ್ನನುಗ್ರಹವೇ
ಸಾಯಿ.
ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ.
ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ,
ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ.
ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ. ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ,
ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ. ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ. ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ. ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ.
ನನ್ನ ಸಂರಕ್ಷಣೆ. ಮುಂದೆ ಬಂದಿರುವೆ ನಿನ್ನ ಬಳಿ, ಬಂದಿರುವೆ, ಬಂದಿರುವೆ ನಿನ್ನ ಬಳಿ,
ಬಂದಿರುವೆ ಬಂದಿರುವೆ ನಿನ್ನ ಬಳಿ
ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ,
ತನುವೆಂಬ ಗಾಡಿಯಲ್ಲಿ.
ಬಂದಿರುವೆ, ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ,
ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ,
ನಿನ್ನ ಬಳಿ ತನುವೆಂಬ ಗಾಳಿಯಲ್ಲಿ, ಗಾಡಿಯಲ್ಲಿ, ಇನ್ನೊಮ್ಮೆ
ಗಾಡಿಯಲ್ಲಿ. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ.
ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ. ಎಲ್ಲೆಲ್ಲಿ ಆ ಫೋರ್ಸ್ ಬೀಳುತ್ತೆ ನೋಡಿ. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ಬಂದಿರುವೆ ನಿನ್ನ ಬಳಿ ತನು
ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ.
ತುಂಬಿ ಮನ
ತುಂಬಿ ಮನ
ಬುದ್ಧಿಗ, ತುಂಬಿ ಮನ ಬುದ್ಧಿಗಳ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ,
ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ,
ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ಬುದ್ಧಿಗಳ
ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ,
ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ.
ಇನ್ನೊಮ್ಮೆ.
ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ.
ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ,
ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ಬಂದಿರುವೆ ನಿನ್ನ ಬಳಿ ಗಾಡಿಯಲ್ಲಿ,
ತನುವೆಂಬ ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ತಂದಿರುವೆ ಅರ್ಚನೆಗೆ,
ತಂದಿರುವೆ ಅರ್ಚನೆಗೆ
ಬಹುತರದ ಸಾಮಗ್ರಿ,
ಬಹುತರದ ಸಾಮಗ್ರಿ.
ತಂದಿರುವೆ ಅರ್ಚನೆಗೆ,
ತಂದಿರುವೆ ಅರ್ಚನೆಗೆ
ಬಹುತರದ ಸಾಮಗ್ರಿ,
ಬಹುತರದ
ಸಾಮಗ್ರಿ,
ತಂದಿರುವೆ ಅರ್ಚನೆಗೆ
ಬಹುತರದ ಸಾಮಗ್ರಿ,
ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ, ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ.
ಇನ್ನು ಸರಿ, ಈಗ ಬಂದಿರುವೆ ನಿನ್ನ ಬಳಿ,
ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ಬಂದಿರುವೆ
ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ,
ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ, ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ.
ಇನ್ನು ಸರಿ ಹೇಳಿ ಇಲ್ಲ ಒಟ್ಟಿಗೆ.
ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ಬಂದಿರುವೆ
ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ.
ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ,
ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ.
ಅರ್ಚನೆಯೆ ನಿನಗೆ ಗುರುದಕ್ಷಿಣೆ ಸಾಯಿ,
ನಿನ್ನ ಅನುಗ್ರಹವೇ ನನ್ನ ಸಂರಕ್ಷಣೆ.
ಒಂದ್ ಪ್ಯಾರ ಸ್ಟ್ಯಾನ್ಸ ಮುಗೀತು. ಎರಡನೇದು, ಕಟ್ಟಿರುವೆ ನಿನಗಾಗಿ, ಕಟ್ಟಿರುವೆ, ಕಟ್ಟಿರುವೆ ನಿನಗಾಗಿ,
ಕಟ್ಟಿರುವೆ
ನಿನಗಾಗಿ ಭಕ್ತಿಯ ಮಂಟಪವ, ಭಕ್ತಿಯ ಮಂಟಪವ, ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ.
ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ. ಕಟ್ಟಿರುವೆ,
ಕಟ್ಟಿರುವೆ, ಕಟ್ಟಿರುವೆ ನಿನಗಾಗಿ
ಭಕ್ತಿಯ ಮಂಟಪವ. ಕಟ್ಟಿರುವೆ, ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ.
ಕಟ್ಟಿರುವೆ, ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ, ಶ್ರದ್ಧೆ ತಿತಿಕ್ಷಗಳೇ, ತಿತಿಕ್ಷಗಳೇ, ಶ್ರದ್ಧೆ ತಿತಿಕ್ಷಗಳೇ, ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ,
ಶ್ರದ್ಧೆ ಬಾಳೆ ಮಾವಿನ
ತೋರಣ, ಬಾಳೆ ಮಾವಿನ ತೋರಣ,
ಬಾಳೆ ಮಾವಿನ ತೋರಣ.
ತಿತಿಕ್ಷಗಳೇ ಬಾಳೆ ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಹೂವಿನ ತೋರಣ.
ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ,
ಶ್ರದ್ಧೆ ತಿತಿಕ್ಷಗಳೇ,
ಶ್ರದ್ಧೆ ತಿತಿಕ್ಷಗಳೇ
ಬಾಳೆ ಮಾವಿನ ತೋರಣ, ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ.
ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ.
ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ,
ಶ್ರದ್ಧೆ ತಿತಿಕ್ಷಗಳೇ
ಬಾಳೆ ಮಾವಿನ ತೋರಣ, ಕಟ್ಟಿರುವೆ
ನಿನಗಾಗಿ ಭಕ್ತಿಯ ಮಂಟಪವ. ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ, ನಿನಗಾಗಿ ಭಕ್ತಿಯ ಮಂಟಪವ.
ಕಟ್ಟಿರುವೆ
ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ.
ನಿಲ್ಲಿಸಿರುವೆ ಮೂರ್ತಿಯ,
ನಿಲ್ಲಿಸಿರುವೆ ಮೂರ್ತಿಯ,
ಹೃದಯ ಕಮಲದಲ್ಲಿ, ಹೃದಯ ಕಮಲದಲ್ಲಿ, ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ,
ನಿಲ್ಲಿಸಿರುವೆ ಮೂರ್ತಿಯ,
ನಿಲ್ಲಿಸಿರುವೆ, ನಿಲ್ಲಿಸಿ ತೋರಣ, ನಿಲ್ಲಿಸಿರುವೆ ಮೂರ್ತಿಯ,
ನಿಲ್ಲಿಸಿರುವೆ ಮೂರ್ತಿಯ,
ಹೃದಯ ಕಮಲದಲ್ಲಿ,
ಹೃದಯ ಕಮಲದಲ್ಲಿ,
ನಿಲ್ಲಿಸಿರುವೆ ಮೂರ್ತಿಯ,
ನಿಲ್ಲಿಸಿರುವೆ
ಮೂರ್ತಿಯ, ನಿಲ್ಲಿಸಿರುವೆ ಮೂರ್ತಿಯ,
ನಿಲ್ಲಿಸಿರುವೆ ಮೂರ್ತಿಯ,
ಹೃದಯ ಕಮಲದಲ್ಲಿ, ಹೃದಯ ಕಮಲದಲ್ಲಿ. ಸೇರಿಸಿ. ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ,
ನಿಲ್ಲಿಸಿರುವೆ ಮೂರ್ತಿಯ,
ಹೃದಯ ಕಮಲದಲ್ಲಿ, ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ.
ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ.
ಶ್ರದ್ಧೆ ತಿತಿಕ್ಷಗಳೇ ಬಾಳಿ ಮಾವಿನ ತೋರಣ.
ಶ್ರದ್ಧೆ
ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ಕಟ್ಟಿರುವೆ ನಿನಗಾಗಿ ಹೇಳ್ತಾ ಬನ್ನಿ.
ಕಟ್ಟಿರುವೆ.
ಕಟ್ಟಿರುವೆ, ಕಟ್ಟಿರುವೆ ನಿನಗಾಗಿ
ಭಕ್ತಿಯ ಮಂಟಪವ.
ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ಕಟ್ಟಿರುವೆ ನಿನಗಾಗಿ ಮಂಟಪವ.
ಭಕ್ತಿಯ
ಶ್ರದ್ಧೆ ತಿತಿಕ್ಷಗಳೇ
ಬಾಳೆ ಮಾವಿನ ತೋರಣ ಕಟ್ಟಿರುವೆ.
ಕಟ್ಟಿರುವೆ, ಕಟ್ಟಿರುವೆ ನಿನಗಾಗಿ
ಭಕ್ತಿಯ ಮಂಟಪವ.
ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ಕಟ್ಟಿರುವೆ.
ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ. ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ
ಶ್ರದ್ಧೆ ತಿತಿಕ್ಷಗಳೇ.
ಶ್ರದ್ಧೆ
ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ.
ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ. ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ. ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ.
ಈಗ ಕಟ್ಟಿರುವಿಂದ ಬನ್ನಿ.
ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ. ಶ್ರದ್ಧೆ ತಿತಿಕ್ಷಗಳೇ ಬಾಳೆ
ಶ್ರದ್ಧೆ ತಿತಿಕ್ಷಗಳೇ.
ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ಕಟ್ಟಿರುವೆ
ನಿನಗಾಗಿ ಭಕ್ತಿಯ ಮಂಟಪವ.
ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ.
ಸರಿ.
ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ.
ಅರ್ಚನೆಯೆ ನಿನಗೆ ಗುರು ದಕ್ಷಿಣೆ ಸಾಯಿ.
ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ.
ಇದನ್ನು ನಿಧಾನವಾಗಿ ಹೇಳಿದ್ರೆ, ಅರ್ಚನೆಯೇ ನಿನಗೆ, ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಇದು ನಿಧಾನ ಹೇಳಿದ್ರೆ ಬರೋದು. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲಿ. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲಿ. ತಂದಿರುವೆ ಅರ್ಚನೆಗೆ, ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ, ಬಹುತರದ ಸಾಮಗ್ರಿ. ಅರ್ಚನೆಯೇ ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ. ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ. ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ ನಿಲ್ಲಿಸಿರುವೆ ಮೂರ್ತಿಯ ಹೃದಯ ಕಮಲದಲ್ಲಿ. ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಇನ್ನು ಉಳಿದಿದ್ದನ್ನು ನಾಳೆ ಮುಗಿಸ್ತೀವಿ. ಎಲ್ಲರೂ ಸೂಕ್ಷ್ಮವಾಗಿ ಗಮನಿಸಿ ಇದನ್ನು ಕಲಿಯಿರಿ. ಈಗ ನಾವೊಂದು ಸ್ವಾಮಿಯ ಭಜನ್. ಯಾವ ಪಿಚ್ ಅದು?
ಎಫ್ ಮಧ್ಯಮ.
ಎಫ್ ಮಧ್ಯಮ. ಇದು ಪಿಚ್ ಎಫ್ ಮಧ್ಯಮ. ಹೇಳಿ.
ಜಯ ಗುರು
ಓಂಕಾರ,
ಜಯ ಜಯ ಸದ್ಗುರು ಓಂಕಾರ. ಓಂ ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ. ಓಂ ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ. ಓಂ
ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ.
ಓಂ ಬ್ರಹ್ಮ ವಿಷ್ಣು ಸದಾ ಶಿವ.
ಬ್ರಹ್ಮ ವಿಷ್ಣು ಸದಾ ಶಿವ.
ಬ್ರಹ್ಮ ವಿಷ್ಣು ಸದಾ ಶಿವ.
ಬ್ರಹ್ಮ ವಿಷ್ಣು ಸದಾ ಶಿವ.
ಹರ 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 ಮಹಾದೇವ.
ಹರ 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 ಮಹಾದೇವ.
ಓಂ ಶಿವ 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 ಮಹದೇವ.
ಓಂ ಶಿವ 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 ಮಹಾದೇವ.
ಹರ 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 ಮಹದೇವ.
ಹರ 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 ಮಹಾದೇವ.
ಓಂ ಶಿವ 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 ಮಹದೇವ.
ಓಂ ಶಿವ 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 ಮಹಾದೇವ.
ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ. ಓಂ
ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ.
ಓಂ ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ. ಓಂ
ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ.
ಓಂ ಬ್ರಹ್ಮ ವಿಷ್ಣು ಸದಾ ಶಿವ.
ಬ್ರಹ್ಮ ವಿಷ್ಣು ಸದಾ ಶಿವ.
ಹರ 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 ಮಹದೇವ.
ಹರ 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 ಮಹಾದೇವ.
ಓಂ ಶಿವ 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 ಮಹದೇವ.
ಓಂ ಶಿವ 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 ಮಹಾದೇವ.
ಹರ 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 ಮಹದೇವ.
ಹರ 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 ಮಹಾದೇವ.
ಓಂ ಶಿವ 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 ಮಹದೇವ.
ಓಂ ಶಿವ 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 ಮಹಾದೇವ. ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ.
ಎಲ್ಲರಿಗೂ ಶುಭವಾಗಲಿ. ಸಾಯಿರಾಮ್.